ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ.
ಈ ಕರ್ನಾಟಕ ಕಂಡಂತ ಅತ್ಯುತ್ತಮ ಕಲಾಕಾರ, ನಟ ಸಾರ್ವಭೌಮ, ಅಭಿಮಾನಿಗಳ ದೇವರು ಅನ್ಸ್ಕೊಂಡಂಥವರೇ ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ರಾಜ್ಕುಮಾರ್ ಅವರು ಈ ನಾಡಿಗೆ ಕೊಟ್ಟಂತ ಒಂದು ಕಲೆಯ ಮಹತ್ವ ಮತ್ತು ಕಲೆಗೆ ಕೊಟ್ಟಂತ ಗೌರವ ಮತ್ತು ಕಲೆಯನ್ನ ಅವರು ಬಿಂಬಿಸಿರುವಂತ ರೀತಿ ಅತ್ಯುತ್ತಮವಾದಂಥ ನಿಟ್ಟಿನಲ್ಲಿರುವಂಥ ಈ ಸಂದರ್ಭದಲ್ಲಿ ಇವತ್ತು ನಾವು ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ವರ್ಷದ ಹುಟ್ಟುಹಬ್ಬದ ದಿನಾಚರಣೆಯನ್ನ ಇವತ್ತಿನ ದಿವಸ ಹುಬ್ಬಳ್ಳಿ ನಗರದ ಗಂಡು ಮೆಟ್ಟಿನ ನಾಡಂತ ಏನ್ ಹೇಳ್ತೀವಿ, ಅಲ್ಲಿ ಕಿತ್ತೂರು ಚೆನ್ನಮ್ಮನ ವರ್ತುಳದ ಒಂದು ಮಹತ್ವಪೂರ್ಣವಾದಂಥ ಗಂಡು ಮೆಟ್ಟಿನ ಸ್ಥಳದಲ್ಲಿ ಇವತ್ತಿನ ದಿವಸ ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ಜಯಂತಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ರಾಜ್ಯದ ಸಮಸ್ತ ಕನ್ನಡಿಗರಿಗೆ, ಸಮಸ್ತ ಕಲಾಭಿಮಾನಿಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿಯ ಡಾಕ್ಟರ್ ರಾಜ್ ಪುನೀತ್ ಅವರ ಅಭಿಮಾನಿಗಳ ಸಂಘದ ವತಿಯಿಂದ ನಡೆಸ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಸಹಿತ ನಾನು ಶುಭಾಶಯಗಳನ್ನು ಹೇಳುವುದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನ ಇವತ್ತಿನ ದಿವಸ ಕೇಕ್ ಕಟ್ ಮಾಡೋದ್ರ ಮೂಲಕ ನೆರವೇರಿಸಿದೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಡಾಕ್ಟರ್ ರಾಜ್ಕುಮಾರ್ kannada ವೇದಿಕೆ ಹುಬ್ಬಳ್ಳಿ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ kannada ವೇದಿಕೆಯಲ್ಲಿ
ಕರ್ನಾಟಕ ರತ್ನ, ರಸಿಕರ ರಾಜ ಅಂತ ಏನು ಕರ್ನಾಟಕ ನಾಡಿನ ಸಮಸ್ತ ಮನೆ ಮನೆ ಮಾತಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ಹುಟ್ಟುಹಬ್ಬದ ಈ ಜಯಂತಿಯನ್ನ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿ ವರ್ಷದಂತೆ ನಾವು ಈ ಸಲ ಈ ಆಚರಣೆಯನ್ನ ಅದ್ದೂರಿಯಾಗಿ ಮಾಡ್ಬೇಕು ಅಂತ ಮಾಡಿದ್ವಿ. ರಾಜಕಾರಣಿಗಳು ಹಾಗೂ ಈ ಎಲೆಕ್ಷನ್ ಇರೋ ಕಾರಣ ನಾವು ಸಂಕ್ಷಿಪ್ತವಾಗಿ ಇದನ್ನ ನಾವು ಅಭಿಮಾನ ಮಾಡಿದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಸಂಘದ ಅಧ್ಯಕ್ಷಗಳಿಗೆ ಹಾಗೂ ಪದಾಧಿಕಾರಿಗಳನ್ನ ನಮ್ಮ ವಂದಿಸಿ ನನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ನನ್ನ ಅಭಿಮಾನಿ ಬಳಗ ಬಂದ.
ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ರಘು ಗುರು ಗುರು.
ಛತ್ರಿ.
ಕೈ ಹಿಡ್ರಿಪ್ಪ. ಮಾಡ್ಕೊಂಡ್ರ ಮೇಲೆ ಬಹಳ ವರ್ಷ ಆಯ್ತು ಮಾತಾಡಿಲ್ಲ.